ನೀವು ಒಳ್ಳೆ ವಾಕ್ ಮಾಡ್ತೀರಾ, ವಾಕ್ ಆಗಿದ್ಮೇಲೆ ಬಂದು ಒಳ್ಳೆ ಎಳ್ನೀರು ಕುಡಿತೀರಾ. ತುಂಬ ಸುಸ್ತಾಗಿರತ್ತೆ, ಮನೇಲಿ ಯಾರಿಗೋ ಜ್ವರ ಇರುತ್ತೆ, ಭೇದಿ ಆಗ್ತಾ ಇರತ್ತೆ, ಅವಾಗ ಎಳ್ನೀರು ಕಟ್ಟಿಸ್ಕೊಂಡು ಹೋಗ್ತೀರಾ. ಈ ಎಳ್ನೀರ್ದು ಆಯುರ್ವೇದ ಏನೇನು ಹೇಳುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಯಾವುದೋ ಒಂದು ಕಾಯಿಲೆಯಿಂದ ನಿಮ್ಗೆ ಹಶುವು ಹೊಟ್ಟೋಗಿರುತ್ತೆ, ಜ್ವರದಿಂದ ಆಗಲಿ, ಭೇದಿಗಳಿಂದ ಆಗಲಿ, ವಾಂತಿಗಳಿಂದ ಆಗಲಿ. ಈ ಟೈಮಲ್ಲೂ ಕೂಡ ನೀವು ಎಳ್ನೀರು ಪ್ರಯೋಗ ಮಾಡೋದ್ರಿಂದ ದೀಪನ ಕ್ರಿಯೆ ಶುರು ಆಗತ್ತೆ. ಕೆಲವರು ಕ್ಯಾನ್ಸರ್ ಪೇಷಂಟ್ಸು ಸಾಕಷ್ಟು ಟ್ರೀಟ್ಮೆಂಟ್ಗಳು ತೊಗೊತಾ ಇರುತ್ತೆ, ಹಶುವು ಹೊಟ್ಟೋಗಿರುತ್ತೆ, ಹಶುವು ಆಗ್ತಾ ಇರಲ್ಲ, ಡಾಕ್ಟ್ರೆ ತಿನ್ನಬೇಕು ಅಂತ ಆಸೆ ಇದೆ ಆದರೆ ತಿನ್ನೋಕ್ಕಾಗಲ್ಲ, ಇವೆಲ್ಲ ಇರುತ್ತೆ. ಈ ಸಮಸ್ಯೆಗಳಿಗೆ ಎಳ್ನೀರು ಸೇವನೆ ಮಾಡೋದು ತುಂಬ ಒಳ್ಳೆಯದು. ನೆಕ್ಸ್ಟು ತುಂಬ ಅದ್ಭುತವಾಗಿ ಇಂಪಾರ್ಟೆಂಟ್ ಆಗಿರೋದು ಬಸ್ತಿ ಶೋಧನೆ. ಬಸ್ತಿ ಅಂದರೆ ನಿಮ್ಮ ಬ್ಲ್ಯಾಡರ್, ಯೂರಿನರಿ ಬ್ಲ್ಯಾಡರು ಶೋಧನೆ, ಎಂಟಿ ಮಾಡೋದು. ನೀವು ಕೆಲವು ಸಲ ಡಾಕ್ಟ್ರ್ ಹತ್ರ ಹೋಗಿ ಈ doctor pre void post void ಅಂತ ಸ್ಕ್ಯಾನ್ ಮಾಡುವಾಗ ಕೊಡ್ತಾರೆ. ಈ ಸ್ಟೆಮ್ಮಲ್ಲೂ ಯೂರಿನ್ ಮಾಡಿದ್ರೂ ಇನ್ನೂ ಶೇಖರಣೆ ಇದೆ, ಇನ್ನೂ ಹೋಗ್ತಾ ಇಲ್ಲ ಈಚೆ, ಇದಕ್ಕೆ ಏನು ಮದ್ದು? ಎಳ್ನೀರು.